ತೀರ್ಥಹಳ್ಳಿ ಶಾಸಕ ಆರ್ಗಾನಂದ ಹೆಸರು ಬಿಟ್ಕಾಯಿನ್ ಪ್ರಕರಣದಲ್ಲಿ ಬರ್ತಾ ಇದೆ ಅದ್ರ ಬಗ್ಗೆ ನೀವು ಶಾಸಕರಾಗಿ ವಿರೋಧ ಪಕ್ಷ ಇದನ್ನು ಏನು ಹ್ಯಾಕ್ ಇದು ಅಂತ ನೋಡಿ ಈಗಾಗಲೇ ಯಾವ್ಯಾವ ತನಿಖೆ ಮಾಡಬೇಕು ಯಾರ್ಯಾರ ಮೇಲೆ ಮಾಡಬೇಕು ಅನ್ನೋದು ಈಗ ಎಲ್ಲ ಕೆಲವಾಗಿದೆ ಉದ್ದೇಶಪೂರ್ವಕವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಮೂಡಾ ಕೇಸಲ್ಲಿ ಬೇಕಂತ ಇವತ್ತು ಬಿ ಜೆ ಪಿಯವರು ಇದನ್ನು ತಂದಿದ್ದಾರೆ ಸುಮ್ಮನೆ ಅದ್ರ ಬಗ್ಗೆ ಇವರು ದಿನನಿತ್ಯ ಮಾತಾಡೋದು ಬೈಯೋದು ಅವ್ರ ಬಗ್ಗೆ ಅಪಪ್ರಚಾರ ಮಾಡೋ ಕೆಲಸ ನನ್ನ ಪಕ್ಷಕ್ಕೆ ಡ್ಯಾಮೇಜ್ ತರೋ ಕೆಲಸ ಮಾಡಿದ್ದಾರೆ ಇದರಲ್ಲಿ ಯಾವ ಇದಿಲ್ಲ ಅವ್ರದ್ದು ಬಂದರೆ ಬಿಡೋದಿಲ್ಲ ಏನು ಜ್ಞಾನೇಂದ್ರ ಸುಮ್ಮನೆ ಬಿಡೋಕ್ಕಾಗತ್ತಾ ಹಾಂ ಜ್ಞಾನೇಂದ್ರ ಕೇಸು ತಗೊಂಡ್ರೆ ಅದು ಎತ್ತಿದ್ರೆ ಮತ್ತು ತೊಗೊಳ್ತೀವಿ ನಾವು ಯಾಕಂದರೆ ಜ್ಞಾನೇಂದ್ರ ಹೇಳಲ್ವ ಸ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ಇದ್ದಾರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ ಅಂತ ಹೇಳಿದಿರಲ್ಲ ಈ ಬೀಟ್ ಕಾಯ್ನಲ್ಲಿ ಅವ್ರ ಹೆಸರು ಬಂದರೆ ಅದನ್ನು ನಾವು ತನಿಖೆ ಮಾಡ್ತೀವಿ ಆವಾಗ ಯಾರು ರಾಜೀನಾಮೆ ಕೊಡಬೇಕು ಏನು ಅನ್ನೋದು ಗೊತ್ತಾಗುತ್ತೆ ಜನರಿಗೆ ಗೊತ್ತಾಗಬೇಕಲ್ಲ ಹಾಂ ಇವರೇ ಇವರಲ್ಲಿ ಇವರು ಸರ್ಕಾರ ಇದ್ದಾಗ ಭಾಳ ಭ್ರಷ್ಟಾಚಾರ ಮಾಡಿದವರು ಇದ್ದಾರೆ ಇದು ರಾಜ್ಯದ ದ್ವೇಷ ರಾಜಕಾರಣ ಮಾಡಿಕೊಟ್ರೆ ಮಾಡಲೇಬೇಕಾಗತ್ತೆ ಎಲ್ಲರೂ ಅಲ್ವಾ ಅದರಿಂದ ಇವೆಲ್ಲ ತನಿಖೆ ಮಾಡ್ತಾ ಇದ್ದಾರೆ ಈಗೆಲ್ಲ ಕೊಡ್ತಾ ಇದ್ದಾರೆ ಒಂದೊಂದೇ ಒಂದೊಂದೇ ಈಗ ಮುನಿರತ್ನ ಸಿಕ್ಕಿಬಿದ್ದ ಅಲ್ವಾ ಹಾಗೆ ಭಾಳಷ್ಟು ಹಗರಣಗಳು ಬರ್ತವೆ ಅವ್ನು ನೋಡಿ ಅವನಂತ ನೀಚ ಯಾರು ಇಲ್ಲ ಮುನಿರತ್ನ ಏಡ್ಸ್ ಹೋಗಿ ತಗೊಬಂದು ಸ್ವಿಚ್ ಮದುವೆ ಕೊಟ್ಟು ಸಾಯಿಸ್ತೀನಿ ಅಂತ ಹೊಟ್ರೆ ಅಂದ್ರೆ ಅವ್ನು ಗುಂಡಿಟ್ಟು ಹೊಡಿಬೇಕು ಅವ್ನು ಬಿಡಬಾರ್ದು ಅವನು ಅವನು ಫಸ್ಟ್ ಗುಂಡಿಟ್ಟು ಹೊಡೆದೇ ಸಾಯಿಸ್ಬೇಕು ಅವನು ಇಂಥ ಕೆಟ್ಟ ಹುಳಗಳು ಇದೆ ರಾಜ್ಯದಲ್ಲಿ ರಾಜಕಾರಣದಲ್ಲಿ ಇರಬಾರ್ದು ಅಂತ ನನಗನ್ನಿಸ್ತದೆ ಇಷ್ಟು ಕಷ್ಟ ಮನಸ್ಥಿತಿಯಲ್ಲಿ ಇರುವವರು ಇರಬಾರ್ದು ಅನ್ನೋ ಉದ್ದೇಶ ಹಾಗಾಗಿ ರಾಜ್ಯ ಸರ್ಕಾರ ಯಾರ್ಯಾರ ಮೇಲೆ ಏನೇನು ಮಾಡಬೇಕು ಯಡಿಯೂರಪ್ಪನ ಮೇಲೆ ಫೋಕ್ಸೋ ಇದೆ ನಡೀತಾ ಇಲ್ವ ಈಗ ಅವರು ಜೈಲಿಗೆ ಹೋಗಿ ಬರಲಿಲ್ವಾ ಯಡಿಯೂರಪ್ಪನ ಜೈಲಿಗೆ ಹೋಗಿ ಬಂದ ಮೇಲೆ ತಾನಾಗಿತ್ತು ಹಾಂ ಹೌದು ಹಾಂ ಅದೇ ಹಾಗೆ ಅವರು ಜೈಲಿಗೆ ಹೋಗಿ ಬಂದಿದ್ದಾರಲ್ವ ಎಲ್ಲ ನಡೆದಿದೆ ಬಟ್ ಏನಂದರೆ ಸಣ್ಣ ಸಣ್ಣ ಕೇಸನ್ನು ದೊಡ್ಡದು ಮಾಡೋದು ಇವ್ರಿಗೆ ಯಾವುದು ಸಿಗಲ್ಲಲ್ಲ ನೂರ ಮೂವತ್ತಾರು ಸೀಟ್ ಯಾವಾಗ ನಾವು ಬಂದಿದ್ದೀವಿ ಅವ್ರಿಗೆ ತಡ್ಕೊಳೋಕಾಗ್ತಾಯಿಲ್ಲ ಇಲ್ಲವಿಲ್ಲವಿಲ್ಲಲ್ಲ ಅಂತ ಒದ್ದಾಡ್ತಾ ಇದ್ದಾರೆ ಇದರಿಂದ ಅವ್ರ ಮನಸ್ಥಿತಿ ಇದಾಗ್ಬಿಟ್ಟಿದೆ ಹಾಗಾಗಿ ಏನಾದರೂ ಮಾಡಿ ಹಗರಣ ಮಾಡಿ ಸಿಗ್ಸ್ಬೇಕು ಮುಂದೆ ಸರ್ಕಾರ ಏನೋ ಮಾಡಬೇಕು ಬೀಳಿಸ್ಬೇಕು ಅಂತ ಹೇಳ್ತಾರೆ ಅವ್ರ ಕನಸಲ್ಲೂ ಬೀಳ್ಸೋಕ್ಕಾಗಲ್ಲ ಯಾಕಂದರೆ ನೂರ ಮೂವತ್ತಾರು ಜನ ನಾವು ಸ್ಟ್ರಾಂಗಾಗಿದ್ದೀವಿ ನಾವು ಒಳ್ಳೆಯ ರೀತಿಯಲ್ಲಿ ಇದ್ದೀವಿ ಯಾವ ಸರ್ಕಾರವನ್ನು ಬೆಳೆಸೋಕ್ಕೆ ಸಾಧ್ಯವೇ ಇಲ್ಲ